ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. NM Nabi ಮತ್ತು ಅವರ ಮಗನಾದ ನೂರ್ ಅಹಮದ್ ಅವರ ಕಾಂಗ್ರೆಸ್ ಸೇರ್ಪಡೆಯ ಬಗ್ಗೆ ಅಧಿಕೃತವಾಗಿ ನನಗೆ ಯಾವುದೇ ಮಾಹಿತಿ ಬಂದಿಲ್ಲ. ಕೆಪಿಸಿಸಿಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಿರಾಜ್ ಶೇಕ್ ಅವರು ಕೂಡ್ಲಿಗಿಯಲ್ಲಿ ತಿಳಿಸಿದರು. ಮುಖ್ಯಮಂತ್ರಿಗಳ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಅವರು ಭಾಗವಹಿಸಿದರು. ಈ ಸಮಯದಲ್ಲಿ ಅಧಿಕೃತವಾಗಿ ನಮಗೆ ಕೆಪಿಸಿಸಿಯಿಂದ ಯಾವುದೇ ಮಾಹಿತಿ ಬಂದಿಲ್ಲ ಎಂದು ತಿಳಿಸಿದರು. ಬನ್ನಿ, ಅವರು ಮಾತಾಡ್ತಾ ಇದ್ದಾರೆ, ನೋಡ್ಕೊಂಬರೋಣ.
ಸಾಮಾನ್ಯವಾಗಿ ನಾವು ಜಿಲ್ಲಾ ಕಾಂಗ್ರೆಸ್ನವರು ಅಪ್ರೂವ್ ಮಾಡಿ KPCC ಕಳಿಸ್ತೀವಿ, ಅಥವಾ ನೇರವಾಗಿ ಸೀನಿಯರು ಯಾರಾದರೂ ex-MLAs, ex-ministers ಇದ್ದರೆ ನೇರವಾಗಿ ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮುಂದೆ, ರಾಜ್ಯಾಧ್ಯಕ್ಷರ ಮುಂದೆ ಸೇರಿಕೊಂಡ್ರು ಕೂಡ ನಮಗೊಂದು ಇಂಟಿಮೇಷನ್ ಬರ್ತದೆ, ಇಂಥವ್ರನ್ನ ನಾವು ಪಾರ್ಟಿಗೆ ಸೇರಿಸ್ಕೊಂಡಿದ್ದೀವಿ, ಶಿಷ್ಟಾಚಾರದ ಪ್ರಕಾರ ಅವ್ರ ಜೊತೆಗೆ ನಡ್ಕೊಳ್ರಿ ಅಂತ.
ಜನಪ್ರಿಯ ಮುಖ್ಯಮಂತ್ರಿಗಳು ನಾಳೆ ಕೂಡ್ಲಿಗಿ ಪಟ್ಟಣಕ್ಕೆ Ballari Vijayanagara ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಇ ತುಕಾರಾಮ್ ಅವರ ಪರವಾಗಿ ಮತಯಾಚನೆಗೆ ಬರ್ತಾ ಇದ್ದಾರೆ. ಆ ಅಂಗವಾಗಿ ಇವತ್ತು ಕೂಡ್ಲಿಗಿ ಪಟ್ಟಣದಲ್ಲಿ ಕೂಡ್ಲಿಗಿಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಪ್ರಿಯ ಸೋದರಾದಂಥ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿದೆ.
ಈ ನಿಮಿಷ ತನಕ ನನಗೆ ಯಾವುದೇ ರೀತಿಯಾದಂಥ NM Nabi ಸಾಹೇಬರಾಗಲಿ, ಅವ್ರ ಮಗ ಇನ್ನೊಬ್ರು ಏನೋ ಹೆಸರೈತೆ ಅವ್ರದ್ದು ನೂರ್ ಅಹಮದ್, ಅವ್ರ ಪಕ್ಷಕ್ಕೆ ಸೇರಿರೋದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ನನಗೆ ಯಾವುದೇ ರೀತಿಯಾದಂಥ ಮೆಸೇಜ್ KPCCಯಿಂದ ಈ ನಿಮಿಷ ತನಕ ಬಂದಿಲ್ಲ.
ಸೊ ಹಾಗಾಗಿ ಇವತ್ತಿನ ಈ ಒಂದು ಪೂರ್ವಭಾವಿ ಸಭೆಯ ಕಾರ್ಯಕ್ರಮದ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಬಳ್ಳಾರಿ ಮತ್ತು ವಿಜಯನಗರ
ಆದರೂ ಕೂಡ ಅವ್ರ ಸಭೆ ಸಮಾರಂಭಗಳು ಇಲ್ಲಿ ಇಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ ಸೇರಿಕೊಂಡು. ಆದರೆ ಅವರು ನಾನೊಬ್ಬ ಎಕ್ಸ್ ಮಿನಿಸ್ಟ್ರು, ನಾನು 3 ಸಲ ಕಂಟೆಸ್ಟ್ ಮಾಡೀನಿ, ಯಾರ್ದೇನು ಯಾರಪ್ಪಂದು ಪಾರ್ಟಿ ಅಂತ ನನ್ನ ಮೇಲೆ ಜಿಲ್ಲಾಧ್ಯಕ್ಷ ಆದ ನನ್ನ ಮೇಲೆ
ಸ್ವಲ್ಪ ಕೆಳಗಿಡಿ
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಇ ತುಕಾರಾಮಣ್ಣವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ
ಅವರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಈ ನಿಮಿಷ ತನಕ ಅಧಿಕೃತವಾಗಿ ಜಿಲ್ಲಾ ಕಾಂಗ್ರೆಸ್ಗೆ ಅವರು ಸೇರಿರ್ತಕ್ಕಂಥ ವಿಷಯ ನಮಗೆ ಬಂದಿಲ್ಲ.
ಸರ್.
ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯ ಸೋದರಾದಂಥ ಶ್ರೀನಿವಾಸ್ ಅವರೇ, ಹೊಸಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ
ಈಗ ಮಿನಿಸ್ಟ್ರು CM sir ಮತ್ತು DCM ಅವ್ರ ಹತ್ರನೇ ನೇರವಾಗಿ ಸಂಪರ್ಕ ಮಾಡಿದೀವಿ ಅಂತಂತ, ನಾವು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀವಿ ಅಂತಂದು ಹೇಳ್ಕೊಂಡಿದ್ರು
ಸರ್,
ಮಾರ್ಗದರ್ಶಕರು, ನಮ್ಮ ಹಿರಿಯರು ಆದಂಥ
ಪತ್ರಿಕೆಯವ್ರ ಮುಂದೆ.
ರಾಜ್ಯಾಧ್ಯಕ್ಷರಿಗೆ ನೂರಾರು ಜನ ಮಾಲಾರ್ಪಣೆ ಮಾಡ್ತಾರೆ ದಿವಸ ಕ್ಯೂನಾಗ ನಿಂತ್ಕೊಂಡು, ಅದ್ರಾಗ ಇವರೊಬ್ಬರು ಮಾಡಿದ್ದಾರೆ.
ನನ್ನ ಅಣ್ಣನಾದಂಥ ಗವ್ಯಪ್ಪಣ್ಣವರೇ, ಹರಪನಹಳ್ಳಿ ಕ್ಷೇತ್ರದ ಶಾಸಕಿ ನನ್ನ ಹಿರಿಯ ಸೋದರಿಯಾದಂಥ MP ಲತಕ್ಕ ಅವರೇ, ಮಾಜಿ ವಿಧಾನ
ಆದರೆ ಅಧಿಕೃತವಾಗಿ ಪಕ್ಷಕ್ಕೆ ಸೇರಿದ್ದಾರೆ ಅಂಥೇಳಿ ಯಾವುದೇ ರೀತಿಯಾದಂಥ ಪ್ರಕಟಣೆ ಹೊರಟಿಲ್ಲ. ಈ ನಿಮಿಷ ತನಕ ನನಗೆ ಕೂಡ ಬಂದಿಲ್ಲ.
ಸರ್, ಅಂದ್ರೆ ನಿಮಗೆ ಇಂಟಿಮೇಷನ್ ಬರ್ಬೇಕು ಸರ್ ಅಲ್ಲಿಂದ
ಪರಿಷತ್ತಿನ ಸದಸ್ಯರು ಹಿರಿಯರು
ಹೌದು, ಬರಲೇಬೇಕಲ್ಲ, ಜಿಲ್ಲಾ
ಇವರು.
ಆದಂಥ KSL ಸ್ವಾಮಣ್ಣವರೇ,
ಕಾಂಗ್ರೆಸ್ಸಿಗೆ ಬರಲೇಬೇಕಲ್ಲ.
ಕಾಂಗ್ರೆಸ್
ಸರ್, ಸತೀಶ್ ಜಾರಕಿಹೊಳಿ ಸಾಹೇಬರು ಬಂದಾಗ ಅವರು ಒಂದು 5 ಜನ ಸ್ಥಳೀಯ ನಗರಸಭೆ
ಮಾಜಿ ಬಳ್ಳಾರಿ ಜಿಲ್ಲಾಧ್ಯಕ್ಷರು ಮತ್ತು ನಿಗಮದ ಅಧ್ಯಕ್ಷರು, ನಮ್ಮ
ಸರ್,
ಸದಸ್ಯರನ್ನು ಸಹಿತ
ಪಕ್ಷದ
ನಾನು
ಸೇರ್ಪಡೆ ಮಾಡಿದರು.
ಹಿರಿಯರು ಮುಖಂಡರಾದಂಥ ಆಂಜನೇಯ ಅವರೇ ಮತ್ತು ನಮ್ಮ ಬಳ್ಳಾರಿ ಮಿಲ್ಕ್ ಯೂನಿಯನ್ನ ನಮ್ಮ ನಿರ್ದೇಶಕರು ಮತ್ತು ಆದಂಥ ನಾಗವೇಣಿ ಅವರೇ, ಹಾಗೂ ನಮ್ಮ ಬಳ್ಳಾರಿ ಜಿಲ್ಲೆಯ ಸಿಟಿಯ ಮಾಜಿ ಜಿಲ್ಲಾಧ್ಯಕ್ಷರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್
ಆರ್ಗನೈಸೇಷನ್ನಾಗಿರೋನು, ನಾನು ಸಂಘಟನೆನಾಗಿರೋನು, ನನಗೆ ಮಾತಾಡೋದಕ್ಕೆ ಅದಕ್ಕೆ ನನಗೆ ಅವಕಾಶ ಐತೆ, ನಾನು ರೆಸ್ಪಾನ್ಸಿಬಲ್ ಅದಕ್ಕೆ. ಈಗ ಇನ್ನೊಬ್ಬರು ಡಾಕ್ಟರ್ ಶ್ರೀನಿವಾಸ್ ಅವರಾಗಲಿ, ತುಕಾರಾಮ್ ಅವರಿಗೆ ಕೂಡ ಅದು ಸಂಬಂಧ ಇಲ್ಲ. ಪಕ್ಷದ ಸಂಘಟನೆಯನ್ನು ನಾನು ವಹಿಸ್ಕೊಂಡಿದ್ದೀನಿ, ಜಿಲ್ಲಾದ್ದು ನನಗೆ ಬರಬೇಕು. ಅದು ಬಂದರೆ ಮಾತ್ರ ನಾನು ಕನ್ಸಿಡರ್ ಮಾಡ್ತೀನಿ.
ನಾಳೆ
ಈಗ ಸಾಮಾನ್ಯ ಕಾರ್ಯಕರ್ತರಾಗಿ ಯಾರು ಕೂಡ
ಸದಸ್ಯರು ರಫೀಕ್ ಅವರೇ,
DKC ಸಾರು ಮತ್ತು ಸಿದ್ದರಾಮಯ್ಯ ಸಾರು ಬಂದಾಗ ಮತ್ತು ನಾಳೆ ವೇದಿಕೆಯನ್ನು ಅವ್ರು ಹಂಚಿಕೊಳ್ತಾರ?
ಅದು ಮೀಟಿಂಗ್ ಇದೆ, ಈಗ ಇದಾದಮೇಲೆ ಮೀಟಿಂಗ್ ಇದೆ, ಪ್ರೋಟೋಕಾಲ್ ಮೀಟಿಂಗ್ ಇದೆ, ಅದು ಡಿಸೈಡ್ ಆಗ್ತದೆ.
ಉಮೇಶ್ ಕಾಣ್ತಾ ಇಲ್ಲ ಉಮೇಶ್ ಅಣ್ಣವರೇ,
ಅಲ್ಲ
ಓಕೆ ಸರ್.
ಹಾಗೂ ನಮ್ಮ ಗ್ರಾಮೀಣ
ಸರ್, ಈಗ ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಎಲ್ಲಿ ಬೇಕಾದ್ರೂ ಭಾಗವಹಿಸ್ಬೋದು.
ಭಾಗವಹಿಸ್ಬೋದು, ಏನು ತೊಂದರೆ ಇಲ್ಲ.
ಭಾಗದ ಬಳ್ಳಾರಿ ಜಿಲ್ಲಾಧ್ಯಕ್ಷರು
ಅಧಿಕೃತವಾಗಿ ಯಾವುದೋ ಕಾಂಗ್ರೆಸ್
ಅಧಿಕೃತವಾಗಿ ಯಾವುದಿಲ್ಲ,
ಅಧಿಕೃತವಾಗಿ
ಅವರು
ಪಕ್ಷದಿಂದ ಯಾವುದೇ ಆದೇಶ
ನನಗೆ ಬಂದಿಲ್ಲ,
ಜಿಲ್ಲಾ ಸಮಿತಿಗೆ ಯಾವುದು
ಆದೇಶ
ಜಿಲ್ಲಾ
ಬಂದಿಲ್ಲ,
ಬಂದಿಲ್ಲ.
ಪಂಚಾಯತಿಯ
ಹೈಕಮಾಂಡ್ ಸ್ಟೇಟ್ಲಿಂದ
ಹೈಕಮಾಂಡ್ ಯಾವುದೇ ರೀತಿಯಾದಂಥ ಅಧಿಕೃತವಾಗಿ ಇವರು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅಂತ ನನಗೆ ಬಂದಿಲ್ಲ.
ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರು, ನನ್ನ ಹಿರಿಯ ಅಣ್ಣನಾದಂಥ ಮಲ್ಲಕನಗೌಡ ರಾಮಣ್ಣವರೇ, ತಮ್ಮಣ್ಣವರೇ ಮತ್ತು
ಈಗ ರಾಜ್ಯ ಕಮಿಟಿಯಲ್ಲೇ ಸೇರ್ಪಡೆ ಆದಾಗ ಈಗ.
ಮಾಡಿದರೂ ಕೂಡ ಜಿಲ್ಲಾ ಕಾಂಗ್ರೆಸ್ಸಿಗೆ ಬರಬೇಕಲ್ಲ, ನಾನು ಹೆಂಗೆ
ಪತ್ರೇಶ್ ಹಿರೇಮಠ ಅವರೇ
ಹಾಂ.
ಲೆಟ್ರು.
ಕನ್ಸಿಡರ್ ಮಾಡಬೇಕು?
ಮತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಗೋಣಿ
ನಾನಲ್ಲ ಇಲ್ಲಿ ಪ್ರೋಗ್ರಾಮ್ಗಳನ್ನ ಮಾಡೋಣ, ನನಗೆ ಗೊತ್ತಾಗಬೇಕಲ್ಲ,
ಫೋಟೋ ಕಾಲರ್ನಾಗ ಹಾಕ್ಯಣಕಂದ್ರೆ ಅವ್ರಿಂದ.
ಬಸಪ್ಪನವರೇ,
ಶಿಷ್ಟಾಚಾರ ಬರಬೇಕಲ್ಲ. ಶಿಷ್ಟಾಚಾರ ಬರ್ಬೇಕಂದ್ರೆ ನನಗೆ ಅಧಿಕೃತವಾಗಿ ಒಂದು ಬರಬೇಕು.
ಏಕಾಂಬರೇಶ್ ಅವರೇ, ಉದಯ್ ಚಂದ್ರಣ್ಣವರೇ.
ಇಲ್ಲ ಅಂತಂದರೆ.